Hai ಎಲ್ಲರಿಗೂ ನಮಸ್ಕಾರ. ನಾವು hospital ಬಂದಿದ್ದೀವಲ್ಲ, ಬಂದಮೇಲೆ ನಾನು ವಿಡಿಯೋ ಮಾಡಿ ಹಾಕಬೇಕು ಅಂತ ಅಂದ್ಕೊಂಡೆ, ಹಾಕಕ್ಕೆ ಟೈಮೇ ಸಿಗಲಿಲ್ಲ. ಅಲ್ಲಿ hospital ಸ್ವಲ್ಪ ವಿಡಿಯೋಗಳು ಮಾಡಿದ್ದೀನಿ, ಅದು ಕೂಡ ಹಾಕಿಲ್ಲ ನಾನು. ಯಾಕಂದರೆ ನನ್ನ ಮೊಬೈಲಲ್ಲಿ ಸ್ಪೇಸ್ ಬೇರೆ ಫುಲ್ಲೇ ಇರ್ತೈತೆ ಯಾವಾಗ ನೋಡಿದ್ರು, ಅದು ಬೇರೆ ರಿಮೂವ್ ಮಾಡೋದಿತ್ತು. ಸೊ ಹಾಗಾಗಿ ಹಾಕಿರಲಿಲ್ಲ. ಸೊ ಇನ್ನು ಮುಂದಕ್ಕೆ ಹಾಕ್ತೀನಿ. ಇವಾಗ ನಾನು ಬಿಜಾಪುರಕ್ಕೆ ಹೋಗಿ ಬರೋದಿದೆ. ನಾವು ಒಂದು ಕಾರ್ ತಗೊಂಡಿದ್ದೀವಲ್ಲ, ಆ ಕಾರ್ಗೆ ಆ ಡಾಕ್ಯುಮೆಂಟ್ಸ್ ಎಲ್ಲ ಒಪ್ಪಿಸ್ಬೇಕಾಗಿತ್ತು. ಅದು NOC ಎಲ್ಲ ಕ್ಲಿಯರ್ ಆಗೋಕ್ಕೆ ಟೈಮ್ ಆಗಿದೆ. ಹಾಗಾಗಿ ಸೊ ಇವಾಗ ಹೊರಟಿದ್ದೀವಿ. ನನ್ನ ಜೊತೆಗೆ ನನ್ನ ಮಗ ಹೋಗಿ ಬರ್ತಿದ್ದಾನೆ. ಬರ ಇಲ್ಲ ನೋಡ್ರಿ, ಇವನು ನನ್ನ ಮಗ ಬರ್ತಿದ್ದಾನೆ.
Handsome boy, handsome boy.
ನಮ್ಮ ಯಜಮಾನ ಅಲ್ಲಿ ಕಾರಲ್ಲಿ ಕೂತ್ಕೊಂಡಿದ್ದಾನೆ. ಆರಾಮಾಗಿದ್ದಾನೆ ಈಗ, ಪರವಾಗಿಲ್ಲ. ಇವಾಗ ಝೂಮ್ ಹಾಕ್ಲ ನೋಡ್ರಿ, ಸ್ಟೈಲ್ ಬೇರೆ ಮಾಡ್ಕೊಳಕ್ ಮುಗಿಲಾರ್ದೆ. ಹಲೋ,
ಸುಮ್ಮನೆ ಹುಚ್ಚಾಟಗಳು ನಿಮ್ಮ ಹುಚ್ಚಾಟ.
ಹುಚ್ಚಾಟಗಳು ಹುಚ್ಚಾಟಗಳಂತೆ. ಬಿಜಾಪುರಕ್ಕೆ ಹೋಗಿ ಬರ್ತೀವಿ. ಈ ವಿಡಿಯೋ ಈಗ ಹಾಕಲ್ಲ, ಹೋಗಿ ಬಂದ್ಮೇಲೆ ಹಾಕ್ತೀನಿ. ಯಾಕಂದರೆ ಎಡಿಟ್ ಮಾಡೋಕ್ಕೆಲ್ಲ ಟೈಮ್ ಬೇಕಲ್ಲ, ಅದಕ್ಕೆ. Thank you. ಬಾ. ಇವಾಗ ನಾವು RTO ಆಫೀಸ್ಗೆ ಹೋಗಿ ಬರ್ತೀವಿ. ದಾರ್ಯಾಗ ಏನು ವಿಡಿಯೋ ಮಾಡ್ತೀನಿ ಗೊತ್ತಿಲ್ಲ, ಒಟ್ನಾಗ ಹೊರಟಿದ್ದೀವಿ. ಸೊ ಎಲ್ಲರೂ ವಿಶ್ ಮಾಡಿ ಒಳ್ಳೇದಾಗಲಿ ಅಂಥೇಳಿ. ಏ ನೀರು ತಗೊಂಡು ನಿಮ್ಮಪ್ಪಂದು. ಸೊ ಫೈನಲಿ ನಾವು RTO ಆಫೀಸಿಗೆ ಹೋಗಿ ವಾಪಸ್ ಬರಬೇಕಾದ್ರೆ ಔಟ್ಸೈಡಿಂದ ಬಂದ್ವಿ. ಇಲ್ಲಿ ವಜ್ರ ಹನುಮಾನ ದೇವಸ್ಥಾನ ಇದೆ ನೋಡಿ, ಅದು ರೆಕಾರ್ಡಿಂಗ್ ಮಾಡ್ಕೊಂಡೆ, ಯಾಕಂದರೆ ಆ ಏರಿಯಾದಲ್ಲಿ ನಾವಿದ್ವಿ. ಸೊ ಅದಾದಮೇಲೆ ನಾವು ಹಾಗೆ ಔಟ್ಸೈಡಿಂದ ಬಂದ್ವಲ್ಲ, ಯಾಕೆ ಅಂದರೆ ನಮ್ಮ ಕಾರಿಗೆ ಇಂಜಿನ್ ಆಯಿಲು ಸ್ವಲ್ಪ ಚೇಂಜ್ ಮಾಡಬೇಕಾಗಿತ್ತು. ಇಲ್ಲೊಂದು ಯಾವುದೋ ಬೆಕ್ಕು ಬಿದ್ದಿದೆ. ಸೊ ಇಂಜಿನ್ ಆಯಿಲ್ ಚೇಂಜ್ ಮಾಡಬೇಕಾಗಿತ್ತು. ಸೊ ಅದನ್ನು ಮಾಡ್ಕೊಂಡು ವಾಪಸ್ಸು ಬಂದ್ವಿ. ಬಂದು ನೋಡಿ ನೈಟ್ ಆಗ್ತಾ ಇದೆ. ಹಾಗೆ ಹೊರ್ತಿಯಲ್ಲಿ ಸ್ವಲ್ಪ ಸಂತಿ ತಗೊಂಡು ಮನೆಗೆ ಬಂದ್ವಿ.
ಹೊರ್ತಿ ಸಂತೆ ಎಲ್ಲ ಮಾಡಿಕೊಂಡು ರಾತ್ರಿ 8 ಗಂಟೆ ಆಯಿತು ನೋಡ್ರಿ. 8ಕ್ಕೆ 10 ನಿಮಿಷ ಕಮ್ಮಿ ಇದೆ. ಈಗ ಬಂದೆ ನೋಡ್ರಿ, ಮುಂಜಾನೆ ಹೋದವ್ರು.
ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ thank you, bye and take care.